ಎಲ್ಲರೂ ಕೂಡ ನಮ್ಮ ಯಾದಗಿರಿ ಮೂಲದವರು, ಸೊ ಎಲ್ಲ ಉತ್ತರ ಕರ್ನಾಟಕ ಭಾಗದವರು. ಸೊ ಎಲ್ಲಾ ಚಾಲಕರು ಸೇರಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಲೋಡ್ ಎಂ ಸ್ಯಾಂಡ್ ಅನ್ನ ತಂದುಕೊಟ್ಟಿದ್ದಾರೆ.
ನಾವು ಎಷ್ಟೇ ಸಹಾಯ ಮಾಡಿದ್ರು ತುಂಬ ಕಡಿಮೆ. ಯಾಕಂದ್ರೆ ಎಲ್ಲಾನು ಒಂದು ನೀವು ಜವಾಬ್ದಾರಿನ ಹೊತ್ಕೊಂಡು ಈ ಕೆಲಸ ಮಾಡ್ತಾ ಇದ್ರಿ ಅಂತಂದ್ರೆ ಒಂದು ಸಂಸಾರ ನಡೆಸೋದಕ್ಕೆ ಭಾಳ ಕಷ್ಟ ಆಗುತ್ತೆ ಕೆಲವೊಬ್ಬರಿಗೆ ಅಂತ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಸ್ವರ್ಗ ನೋಡೋದಕ್ಕೆ ಎಲ್ಲ ಚಾಲಕ ಅಣ್ಣಂದ್ರು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಇವರೆಲ್ಲರೂ ಕೂಡ ನಮ್ಮ ಯಾದಗಿರಿ ಮೂಲದವರು, ಸೊ ಎಲ್ಲ ಉತ್ತರ ಕರ್ನಾಟಕ ಭಾಗದವರು. ಸೊ ಎಲ್ಲಾ ಚಾಲಕರು ಸೇರಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಕಟ್ಟಡ ಕಾಮಗಾರಿ ಸ್ಟಾರ್ಟ್ ಆಗಿರೋದ್ರಿಂದ ಒಂದು ಲೋಡ್ ಎಂ ಸ್ಯಾಂಡ್ ಅನ್ನ ತಂದುಕೊಟ್ಟಿದ್ದಾರೆ. ಎಲ್ಲಾ ಚಾಲಕರಿಗೆ ಆಮೇಲೆ ಯಾದಗಿರಿಯ ಎಲ್ಲಾ ಜನರಿಗೂ ಕೂಡ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಎಲ್ರಿಗೂ thanks ಅಣ್ಣ, thank you. ಇಲ್ಲಿ ಬಂದಿರೋ ಎಲ್ಲರಿಗೂ thank you. So ಹೇಗ್ ನಡೀತಾ ಇದೆ ಕೆಲಸ ಇಲ್ಲಿ?
ಸರ್, ಇವಾಗ ನಾವು ಹೇಳತಕ್ಕಂಥದ್ದು ಏನಂತಂದ್ರೆ, ನಾವು ಎಷ್ಟೇ ಸಹಾಯ ಮಾಡಿದ್ರು ತುಂಬ ಕಡಿಮೆ. ಯಾಕಂದ್ರೆ ಎಲ್ಲಾನು ಒಂದು ನೀವು ಜವಾಬ್ದಾರಿನ ಹೊತ್ಕೊಂಡು ಈ ಕೆಲಸ ಮಾಡ್ತಾ ಇದ್ರಿ ಅಂತಂದ್ರೆ ಒಂದು ಸಂಸಾರ ನಡೆಸೋದಕ್ಕೆ ಭಾಳ ಕಷ್ಟ ಆಗುತ್ತೆ ಕೆಲವೊಬ್ಬರಿಗೆ. ಅಂಥದ್ದ ನೀವು ಹೆಗಲ ಮೇಲೆ ಹೊತ್ಕೊಂಡು ಇಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಾ ಇದ್ರ, ಅದು ನಿಮ್ಮ ಮನೆಗೋಸ್ಕರ ಮಾಡ್ತಾ ಇಲ್ಲ, ಒಂದು ಅನಾಥಾಶ್ರಮ ಒಂದು ನಡೆಸ್ಬೇಕು, ನಂಬದಲ್ಲ ಎಲ್ಲರದು ಅನ್ಕೊಂಡು ನೀವು ಮಾಡ್ತಾ ಇದ್ದೀರಿ.
Thank you.
ಅದಕ್ಕೋಸ್ಕರ ನಾವು ನಿಮ್ಮ ಸೇವೆನ ಮೆಚ್ಕೊಂಡು ನಾವೆಲ್ಲ ಒಂದು ಕ್ಯಾಬ್ ಡ್ರೈವರ್ಗಳು, ಒಂದು ಗಾರಿ ಕೆಲಸ ಮಾಡೋರಿರ್ಬೇಕು, ಸೆಂಟ್ರಿಂಗ್ ಕೆಲಸ ಮಾಡೋರಿರ್ಬೋದು, ಎಲ್ಲರೂ ಸೇರಿ ಮಾತಾಡ್ಕೊಂಡು ನಿಮ್ಗೊಂದು ಚೂರು ಒಂದು ಚಿಕ್ಕದೊಂದು ಅಳಿಲು ಸೇವೆ ಮಾಡೋಣ ಅಂತ ನಾವು ಸರ್, ತುಂಬ ಚೆನ್ನಾಗಿದೆ.
ಹೇಗಿದೆ ಆಶ್ರಮ?
ಇನ್ನು ಮುಂದುವರಿಬೇಕು. ಯಾಕಂತಂದ್ರೆ ಮುಂದುವರಿಬೇಕಂತಂದ್ರೆ ಎಲ್ಲರೂ ಸಪೋರ್ಟ್ ಮಾಡಬೇಕು. ಜನಗಳು ಏನಂತಂದ್ರೆ, ನಾವು ಎಷ್ಟೇ ದುಡ್ಡು ಇದ್ದದ್ದು ಯಾವತ್ತೂ ನಾವು ಹೊತ್ಕೊಂಡು ಹೋಗಲ್ಲ. ಈ ಥರ ಸಹಾಯ ಮಾಡಿರೋದೇನಂತಂದ್ರೆ ಸಹಾಯವರೆಗೂ ಅಲ್ಲ, ನಾವು ಎಷ್ಟು ಜನ್ಮ ಎತ್ತಿದ್ರು ಉಳಿತದಂತ. ಯಾಕಂದ್ರೆ ಜನಸ್ನೇಹ ಯೋಗೇಶ್ ಅಂತಂದ್ರೆ ಒಂದು ಸಾಮಾನ್ಯ ಮನುಷ್ಯ ಅಲ್ಲ. ಇವತ್ತು ದೊಡ್ಡ ಮಟ್ಟಿಗೆ ಅಂದ್ರೆ ಅವ್ನ ಸ್ವಂತ ಮನೆಗೋಸ್ಕರ ಮಾಡ್ಕೊಂತ ಇಲ್ಲ, ಒಬ್ಬ ಕ್ಯಾಬ್ ಡ್ರೈವರ್ ಆಗಿ ಇಂಥದೊಂದು ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ನಾವು ನಿಮ್ಗೆ ಫುಲ್ ನಮಗೆ ಹೃದಯಪೂರ್ವಕ ಧನ್ಯವಾದಗಳು ಸರ್. ಯಾಕಂತಂದ್ರೆ ತುಂಬಾ ನಮಗೆ ಖುಷಿ ಆಯ್ತು ಸರ್, ಖುಷಿ ಆಯ್ತು. ನಾವು ಹೊಟ್ಟೆಪಾಡಿಗೆ ನಾವು ಯಾದಗಿರಿ ಇರ್ಬೋದು, ಬಿಜಾಪುರ ಇರ್ಬೋದು, ಎಲ್ಲರೂ ಬಂದು ನಾವು ಹೊಟ್ಟೆಪಾಡಿಗೆ ಬದುಕೋರು. ನಾವು ಅದರಲ್ಲಿ ಒಂದು 10-10 ರೂಪಾಯಿ ಎತ್ತಿಟ್ಟು ಕೂಡ ಇಂಥ ಒಂದು ಹೆಲ್ಪ್ ಮಾಡ್ಬೇಕನ್ನೋ ನಮ್ಮ ಮನಸ್ಸಿಗೆ ಬಂತು ಸರ್. ಈಗ ಇವರಾಗಿರ್ಬೋದು, ಇವ್ರು ಶ್ರೀನಿವಾಸ ಅವ್ರಾಗ, ಮಲ್ಲು ಎಲ್ಲರೂ ಸೇರಿ ಹಿಂದನೂ ಸೇರಿ ನಾವು ಸ್ವಲ್ಪ ಜಾಗಕ್ಕೆ ಡೊನೇಟ್ ಮಾಡಿದ್ವಿ. ಇನ್ನೂ ಮಾಡ್ಬೇಕನ್ನ ಹೌದು, ಡೊನೇಟ್ ಮಾಡಿದ್ವಿ, ಹೌದು.
ಇಲ್ಲಿ ಈ ಪಾಯಿಂಟ್ ಬೇಕು ನನಗೆ. ಈಗ ಜಾಗಕ್ಕೆ ಡೊನೇಟ್ ಮಾಡಿದ್ರಿ, ಹೇಳಿದ್ರಲ್ಲ, ಜಾಗಕ್ಕೆ ಬಂದು ಡೊನೇಟ್ ಮಾಡಿದ್ರಲ್ಲ, ಅದು ಒಳ್ಳೆ ಕಾರ್ಯಕ್ಕೆ ಉಪಯೋಗ ಆಗಿದೆಯಾ?
ಹೌದು. ಆಗಿದೆ ಸರ್, ಆಗಿದೆ. ಅದಕ್ಕೋಸ್ಕರ ಆಗಿದೆ ಅಂತ ಮತ್ತೆ ಇನ್ನೊಂದ್ಸಲ ಮಾಡ್ಬೇಕಂತ ನಮ್ಮ ಮನಸ್ಸು ಬಂತು ಸರ್.
ಅದಕ್ಕೋಸ್ಕರ ಇನ್ನೊಬ್ರು ನಾವು ಅಷ್ಟೇ ಅಲ್ಲ, ಇನ್ನು ಎಲ್ಲಾ ಜನಗಳು ಬಂದು ಹೆಲ್ಪ್ ಮಾಡ್ಲಿ ಅಂತ ನಾವು ಎಲ್ಲರ ಹತ್ರ ಕೇಳ್ಕೊಳ್ಳೋದು ಇಷ್ಟೇ ಸರ್.
ಸ್ನೇಹಿತರೆ, ಸುಮ್ಮನೆ ಅಲ್ಲೆಲ್ಲ ಕೂತ್ಕೊಂಡು ಫೇಸ್ಬುಕ್ ಇದೆ ಅನ್ನೋ ಕಾರಣಕ್ಕೆ, ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಇದೆ ಅನ್ನೋ ಕಾರಣಕ್ಕೆ ಕಮೆಂಟ್ಗಳನ್ನು ಹಾಕೋದನ್ನ ಬಿಟ್ಟು ಈ ಜಾಗಕ್ಕೆ ಬಂದು ಒಂದ್ಸತಿ ನೋಡಿ, ನಾವು ಮಾಡ್ತಕ್ಕಂಥ ಸೇವೆ ಸರಿ ಅನ್ಸಿದ್ರೆ ನಿಮ್ಮ ಕೈಲಾದ್ರೆ ಸಹಾಯ ಮಾಡಿ, ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೆ ದಯವಿಟ್ಟು ಈ ವಿಡಿಯೋನ ಮತ್ತೊಬ್ಬರಿಗೆ ತಲುಪಿಸಿ.
ಕಳಿಸಿ.
ಯಾಕಂದ್ರೆ ಸಹಾಯ ಮಾಡೋ ಮನಸ್ಸುಗಳಿಗೆ ಈ ವಿಡಿಯೋ ತಲುಪಿದಾಗ ನೋಡಿ ಎಷ್ಟೋ ಜನರು ಇಲ್ಲಿ ಮಲಗೋದಕ್ಕೊಂದು ದಾರಿ ಆಗುತ್ತೆ. ಸೊ ಈ ಒಂದು ಅದ್ಭುತವಾದಂಥ ಕೆಲಸಕ್ಕೆ ಚಾಲಕರು, ಸಣ್ಣ ಪುಟ್ಟ ಕೂಲಿ ಕೆಲಸ ಮಾಡೋರೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಈ ಋಣನ ನಾನು ಇನ್ನು 7 ಅಲ್ಲ 10 ಜನ್ಮ ಅಲ್ಲ 1000 ಜನ್ಮ ಬಂದ್ರು ತೀರ್ಸೋದಕ್ಕಂತೂ ಸಾಧ್ಯ ಇಲ್ಲ.
ಇಲ್ಲ sir.
ಸೊ ಎಲ್ರಿಗೂ ಅವರ ಪಾದಗಳಿಗೆ ಇಲ್ಲಿಂದನೇ ಶರಣು ಶರಣಾರ್ಥಿ. ಎಲ್ರಿಗೂ ಒಳ್ಳೇದಾಗ್ಲಿ. Thank you so much ಅಣ್ಣ.
Sir, thank you sir.
Thank you, thank you ಅಣ್ಣ, thank you.
ಗಜಂಗ ಸಾಲಲ್ಲ.
ಯಾರು ಬನ್ನಿ ಅಣ್ಣ.
ಮಟನ್ ಮಾಡುವವರ.
ಎಂಜಾಯ್ ಮಾಡ್ಬೇಕು.
ಮಟನ್ ಮಾಡೋ ವಾರ ಅಂತ.
ಇಲ್ಲ, ಬಿರಿಯಾನಿ ತಿನ್ನೋ ವಾರ ಇವತ್ತು.
ಹಾ?
ರಾಜ ನನ್ಗೆ.
ಏ ಗಜುಂದ ಆಶ್ರಮ.
ಇವತ್ತು ಭಾನುವಾರ ಅಂದ್ರೆ ರಾಜಾ ಟೈಮ್.
ಭಾನುವಾರ ಅಂದ್ರೆ ರಜಾ.
ನಮ್ ಜೊತೆ ಬಂದ್ಬಿಡಿ, ಹೋಗೋಣ.
ಎಲ್ಲಿಗೆ ಹೋಗ್ತೆ ಗಜ? ಯಾವ್ದು ಇದನ್ನ ಬೇರೆ ಹಾಕೊಂಡಿದ್ದು, ವಾಲೆ ಬೇರೆ.
ಅದ ಹೇಳ್ಬಾರ್ದು.
ನೀವು ಚಿಕ್ಕವರ ಕೈ ಊಟ ಇಲ್ಲ ಅಷ್ಟೇ.
ಡ್ರೈವರ್ಗಳಿಗೆ ಇಷ್ಟೊಂದು ಮನಸ್ಸಿದೆಯಲ್ಲ ಅನ್ನೋ ನಮ್ಗೆ ತುಂಬಾ ಹೆಮ್ಮೆ ಪಡ್ತಾರೆ. ಯಾಕೆ ನಾವು ಒಬ್ಬ ಡ್ರೈವರ್ಗಳು ಕಷ್ಟ ಅರ್ಥ ಮಾಡ್ತಾರೆ. ಎಷ್ಟೋ ಜನಗಳು ಉಪವಾಸ ಮಲಗಿರ್ತಾರೆ ರೋಡಲ್ಲಿ, ಅಂತವ್ರನ್ನ ಕರ್ಕೊಂಡ್ಬಂದು ಒಂದು ಗೂಡು ಕೊಟ್ಟು ಅವ್ರಿಗೆ ಅನ್ನ ಕೊಡಿಸಿ, ಅವ್ರಿಗೆ ಕಟಿಂಗ್ ಮಾಡಿಸಿ, ಇಷ್ಟು ಚೆನ್ನಾಗಿ ನೀವು ಇದು ಮಾಡ್ತಾ ಇದ್ದೀರ ಅಂತಂದ್ರೆ ಸರ್ ನಿಮಗೆ ನಾವು ಎಷ್ಟು ಧನ್ಯವಾದ ಹೇಳ್ಬೇಕು. ಯಾಕಂದ್ರೆ ನಮ್ಮ ಸ್ವಂತ ತಂದೆ ತಾಯಿಗೆ ನೋಡಕ್ಕೆ ತುಂಬಾ ಕಷ್ಟ ಆಗುತ್ತೆ. ಎಷ್ಟೋ ಜನ ದುಡ್ಡಿರೋರು ಫಾರಿನ್ ಅಲ್ಲಿ ಸೇರ್ಕೊಂಡಿರ್ತಾರೆ, ಮಕ್ಕಳನ್ನ ನೋಡೋರು ಯಾರು ಇರಲ್ಲ. ಅಂಥದ್ರಲ್ಲಿ ನೀವು ಸ್ವಂತ ನಿಮ್ಮ ಮಿಸಸ್ ಅವ್ರಿಗೆ ನಾವು ದೀರ್ಘಣ್ಣ ನಮಸ್ಕಾರ ಹಾಕ್ಬೇಕು. ಯಾಕಂತ ಅವ್ರು ನಿಮ್ಮ ಜೊತೆ ಎಡಗೈ ಬಲಗೈಯಾಗಿ ನಿಂತ್ಕೊಂಡು ಪಾಪ ಅವ್ರು ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಭಾರಿ ಖುಷಿ ಆಯ್ತು ಸರ್. ನಿಮ್ಗೆ ದೇವ್ರು ಒಳ್ಳೇದು ಮಾಡ್ಲಿ. ಭಾರಿ ನನ್ಗೆ, ಯಾಕಂದ್ರೆ ನಮ್ಮಂಥವ್ರು ಇನ್ನ ಸಾವಿರ ಜನ ಬಂದು ಕೇಳ್ಕೊಳ್ತಾರೆ.
ನೀವೆಲ್ಲ ಬಂದಿದ್ದೆ ಖುಷಿ ನನಗೆ.
ಹ್ಞೂ ಸರ್, ನಾವೆಲ್ಲ ಒಂದು ಡ್ರೈವರ್ಗಳು ಒಂದು ದೋಸ್ತಿ ದರ್ಬಾರ್ ಅಂತ ಒಂದು ಗ್ರೂಪ್ ಮಾಡ್ಕೊಂಡಿದ್ದೀವಿ ಸರ್. ದೋಸ್ತಿ ದರ್ಬಾರ್ ಅಂತ ಇಷ್ಟು ಜನ ಪ್ರತಿ ಒಂದಕ್ಕೂ ಸರ್, ಸತ್ಯ ಸರ್, ಪ್ರತಿ ಒಂದಕ್ಕೂ ಕಷ್ಟ ಅಂತ ಬಂದ್ರೆ ಪ್ರತಿಯೊಬ್ಬರು 50-50 ರೂಪಾಯಿ ಕೂಡ ಕಲಿಸ್ತೀವಿ ನಾವು. ಕಲಿಸ್ಬಿಟ್ಟು ಒಬ್ರು ಕಷ್ಟನ ಪರಿಹಾರ ಮಾಡ್ತೀವಿ. ಎಲ್ಲರೂ ತಿಂಡಿ ತಿನ್ಬೇಕ, ಒಟ್ಟಿಗೆ ಕಲಿತೀವಿ, ತಿಂತೀವಿ. ಒಂದ್ ಒಳ್ಳೆ ಕೆಲಸ ಮಾಡಕ್ ನೋಡಿ, ಇದು ಕೆಲಸ ಮಾಡಕ್ ಇವನೊಬ್ಬನು ಮಂಜು, ಅವನೊಬ್ಬನು, ಇವನು ಸರ್, ಸುಳ್ಳು ಹೇಳ್ಬಾರ್ದು, ಇವನೊಬ್ಬನು ಹಣ ಇಂಥ ಕೆಲಸ ಮಾಡೋಣ ಅಂತ ಗ್ಯಾಪಿಸಿದವನು ಇವನು. ಅವನು ಎಲ್ಲ ಏನೇ ಹೇಳ್ಬೇಕಂದ್ರೆ ನಮ್ಮ ಮುಂದೆ ಬಂದು ಹೇಳ್ತಾರೆ. ನಾವು ಎಲ್ಲರೂ ಸೇರಿ ಇವನೊಬ್ಬರು, ಶ್ರೀನಿವಾಸ ಒಬ್ರು, ಎಲ್ಲರೂ ಸೇರಿ
ಒಂದಿನ ಪೇಮೆಂಟ್ 1000 ರೂಪಾಯಿ ಹಾಕ್ಲೇಬೇಕಂದ್ವಿ. ಆಯ್ತಣ್ಣ, ಒಳ್ಳೆ ಕೆಲಸ ಮಾಡಕೈತೆ, ಹಾಕ್ತೀವಿ ಅಂತ ಹಾಕಿದ್ರು. ಗಾರೆ ಕೆಲಸ ಮಾಡೋರು ಸರ್, ನಾವು ಚಾಲಕರು ಇದ್ರು ನಮ್ಮ ಫ್ರೆಂಡ್ಗಾಗಿ ನಿಂದಿರ್ತಾರೆ ಬಂದು.
ಎಲ್ಲರೂ
ಇವತ್ತು ನಡ ರಾತ್ರಿಯಲ್ಲಿ 12 ಗಂಟೆಗೆ ಫೋನ್ ಮಾಡಿದ್ರು ನಮ್ಮ ಫ್ರೆಂಡ್ಗಳು ಬರ್ತಾರೆ ಸರ್.
ಎಲ್ಲರೂ ಸೇರಿ.
ಇದೆಲ್ಲ ಒಂದು ದೋಸ್ತಿ ದರ್ಬಾರ್ ಗ್ರೂಪ್.
ಸರ್, ನಾವು ಇಷ್ಟೇ ಎಂಡ್ ಮಾಡಲ್ಲ. ನಮಗೆ ದೇವ್ರು ಚೆನ್ನಾಗಿ ಇನ್ನ ನಡೆಸ್ಕೊಡ್ಲಿ. ನಮ್ ಕ್ಯಾಬ್ ಚಾಲಕರಿಗಿನ್ನ ಚೆನ್ನಾಗಿ ನಮ್ಗೆ ಅನುಕೂಲ ಆದ್ರೆ ನಾವು ಇನ್ನೂ ಬಂದು ಡೊನೇಟ್ ಮಾಡ್ಬೇಕನ್ನೋ ಆಸೆ ನಮಗಿದೆ ಸರ್. ಇಷ್ಟೇ ಹೇಳ್ಕೊಳ್ಳೋದು. Okay sir.